ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೆನ್ನೆ ಇದು ಬಿದ್ದು ಕಟ್ಟಾಗೋಯ್ತು, ಏನು ಮಾಡೋದು? ಕಾಯ್ತಾ ಇದೆ, ಕಾಯಲಿ, ಅಷ್ಟರೊಳಗೆ ಕಳೆದಿಟ್ಬಿಡೋಣ. ಅದೇನಾದ್ರು ಊಟದೊಳಗಡೆ ಬಿದ್ದುಬಿಟ್ರೆ ಏನು ಮಾಡೋಣ ಅಲ್ವಾ? ಅದಕ್ಕೆ ಪಾತ್ರೆ ಕಾಯಲಿ, ಈಗ ಎಣ್ಣೆ ಹಾಕೊಳ್ಳುವ. ಎಣ್ಣೆ ಕಾಯಲಿ, ಎರಡು ಬಾತಲೆ, ಎರಡು ಚಕ್ಕೆ, ಒಂದೆರಡು ಮೂರು ಲವಂಗ, ಇದಕ್ಕೆ ಸ್ವಲ್ಪ ಈರುಳ್ಳಿ, ಒಂದೇ ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಮೆಂತೆ ಹಾಕೊಳ್ಳೋಣ, ಟೇಸ್ಟ್ಗೆ ಚೆನ್ನಾಗಿರುತ್ತೆ. ಕೆಂಪಾಯಿತು. ಈಗ ನಾವು ಅದಕ್ಕೆ ಒಂದಿಷ್ಟು ಗೋಡಂಬಿ ತಗೊಂಡಿದ್ದೀನಿ, ಗೋಡಂಬಿ ಹಾಕೊಳ್ಳೋಣ. ನೋಡಿ ಚೆನ್ನಾಗಿ ಬರ್ತದೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್, ಇದಕ್ಕೊಂದು ಸ್ವಲ್ಪ ತುಪ್ಪ ಒಂದು ಸ್ಪೂನ್. ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಒಂದು ಸ್ವಲ್ಪ ಒಂದೇ ಒಂದು ಚೂರು ಕ್ಯಾರೆಟ್ ತೊಗೊಂಡಿದ್ದೀನಿ, ಕ್ಯಾರೆಟ್ ತಗೊಳ್ಳೋಣ. ಹ್ಞೂ ಘಮ ಘಮ ಸ್ಮೆಲ್ ಬರ್ತಾಯಿದೆ. ಇದಕ್ಕೀಗ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಓಕೆ ನೋಡಿ ಆಗಿದೆ. ಇದಕ್ಕೀಗ ನಾವು ನಾನು ಈ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೆ, ಅದೇ ಗ್ಲಾಸಲ್ಲಿ ನೀರು ಹಾಕೋತಾ ಇದ್ದೀನಿ.
ಎರಡು ಗ್ಲಾಸ್ ನೀರು, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಬೇಕು ಅಂದರೆ ಒಂಚೂರು ಜಾಸ್ತಿ ಅಷ್ಟೆ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಕುದೀತಾ ಇದೆ. ಇವಾಗ ಇದಕ್ಕೆ ಅಕ್ಕಿ ಹಾಕಿ ಒಂದು ಕುದಿ ಬಂದಮೇಲೆ ಮುಚ್ಚೋಣ. ಹ್ಞೂ ಕುದೀತಾ ಇದೆ, ಈಗ ಮುಚ್ಚಿಬಿಡೋಣ ಅಷ್ಟೆ. ಒಂದು ವಿಷಲ್ ಬರಲಿ, ಅದು ಒಂದು ವಿಷಲ್ ಬರ್ ಹ್ಞೂ ಸೂಪರಾಗಿದೆ ನೋಡಿ ಗೀ ರೈಸ್, ಉದುದ್ರಾಗಿ ಬಂದಿದೆ ನೋಡಿ, ಚೆನ್ನಾಗಾಗಿದೆ. ಗೀ ರೈಸ್ ರೆಡಿ. ಹ್ಞೂ ತುಂಬ ಚೆನ್ನಾಗಿದೆ.
ನಮ್ಮ ಕರ್ನಾಟಕದಲ್ಲಿ ಈ ಥರನೇ ಮಾಡೋದು, ಅದಕ್ಕೆ ನಮ್ಮ ಕರ್ನಾಟಕ ಸ್ಟೈಲಲ್ಲೇ ಮಾಡಿದ್ದೀನಿ ನಾನು. ಯಾರು ಬೇಜಾರು ಮಾಡ್ಕೋಬೇಡಿ. ಕೊನೆ ತನಕ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.